ಯಾ, ಪುತ್ತೂರುಡು ಸಿಸ್ಲರ್ಸ್ ಟ್ರಾಫಿ ಬಂದು I think state level competition ಮಲ್ತೊಂದಿಲ್ಲ. ಒಂಜಿ ಖುಷಿ ಆಂಡ್. ಒಂಜಿ ಇಂಚಿನ ಆರ್ಗನೈಸೇಷನ್ ಮಲ್ಪುನ, ಆರ್ಗನೈಸ್ ಮಲ್ಪುನ ಅದು ಸುಲಭದ ಬೇಲೆ ಅತ್ತು. I think Pachu and team, they are doing a wonderful job. Definite ಮಾತೆರ್ಲ ಎಂಕುಲು ಸಪೋರ್ಟ್ಗುಲ್ಲ and all the best for Sizzlers Trophy.
ಬೊಕೆಂಕಲ್ನ ಕಲಾ ಪೋಷಕರೇನಂಚಿನ ಪಚ್ಚನ್ನೆ ನೆತ್ತ ರೂವಾರಿ, ಸಿಜ್ಲರ್ ಟ್ರೋಫಿದ ಮಲ್ಲ ಪ್ರಾಯೋಜತ್ವವನ್ನು ದಿತ್ತೊಂದಿನಂಚಿನಂಜಿ ಮಲ್ಲ ಸಾಧಕೆ. ಬೊಕ ಪುತ್ತೂರುಂದು ಪಂಡಿ ಕುಡ್ಲೆ ಎನ್ನಂಜಿ ಕುಡ್ಲದ ರಡ್ಡನೆ ಇಲ್ಲಿ ಮಲ ಮಲ್ಲಕ್ಕುಲು ಎನ್ನ ಕಲಾ ಸೇವೆಗೆ ಪ್ರೋತ್ಸಾಹ ಮಲ್ತಿನಕುಲು, ಮಸ್ತ್ ಕಲಾವಿದರೊಟ್ಟಿಗೆ ಬೆಂದಿನಕುಲು ಮೂಲು ಉಲ್ಲೇರು. ದುರ್ಗನಡೆಯನ್ನು ಕೇಂಡೆನೆತ್ತ ಮಾಹಿತಿ ಎಂಕು ವಿಷಯ ಗೊತ್ತು ಪೂಜಿ. ಯಾನೊಂಜಿ ಏಸಪಾರ್ದು ಅಭಿನಯ ಮಲ್ಪುನ ಕಲಾವಿದೆ. ಒಂಜಿ ಮೈಕಡ ಪಾತಿರ್ನ ಪಂಡ ಒಂಜಿ ಟ್ಯಾಲೆಂಟೆಡ್ ಐತೊಂಜಿ ನಿರೂಪಕೆರೆ ಬೇತೆ, ಐತೊಂಜಿ ಆ ಪಾತಿರ್ನ ಒಂದು ವಿಷಯನೇ ಬೇತೆ. ದುರ್ಗನ್ನಪುರಂತೆ ಪಾತಿರ್ ಪಾತಿರ್ದ ಅನುಭವ ಉಂಟು. ಎಂಕ ಆತ್ಮಲ್ಲ ಅನುಭವ ಇಚ್ಚಿ. ನೆಕ್ಕೆ ಅನ್ ಪ್ರಿಪೇರ್ ಆದ ಬೈದಿನ ಇಜ್ಜಿ. ಬನ್ನಾಗ ಇನ್ನೊಂದು ಬರ್ಪಿನಿ, ಅಂಚ ಪಾತಿರ್ಗ ಇಂಚ ಪಾತಿರ್ಗ ಅಂದ್. ಇಡೆ ಬನ್ನಾಗ ಮರತು ಹೋಗು. ಯಾನು ದುಂಬು ಕಾಮಿಡಿ ಮಂತೊಂತು ಇತ್ತೊಂಚೂರು ನಡಪುನಗನೆ ಅನ್ನ ಕಾಮಿಡಿ ಆಪು. ಯಾನೊಂಚೂರು ಮುರಣಿ ಬೆಳ್ತಂಗಡಿ ಒಂಜಿ ವರ್ಷ ದುಂಬು ಒಂಜಿ ಟ್ರೈಬಲ್ ಸಬ್ಜೆಕ್ಟ್ ಶೂಟಿಂಗ್ ಆನಾಗ ಕಾರ್ ಬೇರೆ ದಿಕ್ಕಲ್ದೆ ಒಂಚೂರು ಬೋನುಗು ಪೆಟ್ಟಾದು ಸರ್ಜರಿ ಆಂಡ್. ಅಂಚ ಓಡೆಲ ಫಂಕ್ಷನ್ ಮಾತ ಪೋಯರ ಆವೊಂದಿಜ್ಜಂಡ್. ఒక ಪುತ್ತೂರುದ ಒಂಜಿ ಕಾರ್ಯಕ್ರಮ ಅಂದ್ ಪಂಡಿ ಕೂಡ್ಲೆ ಒಂಜಿ ದಾದನೊಂಜಿ ಸಂಬಂಧ ಉಂಡು ಪುತ್ತೂರುಗ್ಲೆ ಎಂಕಲ. ಅಂಚೆ ಒಂಜಿ ಮೋಕೆಡ್ ಬೈದೆ, ಏನನ್ನ ಬಾರಿ ಮೋಕೆಡ್ ಎದುಕೊಂಡೇರು. ಏನೊಂಜಿ ಆತ್ಮೀಯರ ರೋಷನ್ ಉಲ್ಲೇರು. ఒక ಪ್ರಸಾದ್ ಮತ್ತ ಗಲ್ಗಲ್ಗೆ ಫೋನ್ ಮಂತೊಂತೀರು, ಬರೋಡು ಬರೋಡು ಒಂಜಿ ಪಚ್ಚನೊಂಜಿ ಬಾರಿ ಮಲ್ಲ ಒಂಜಿ ಕನಸದ ಒಂಜಿ ಕಾರ್ಯಕ್ರಮ ಸಿಜ್ಲರ್ ಟ್ರೋಫಿ. ಸಿಜ್ಲರ್ ಅಂತ ಪಂಡಿ ಕೂಡ್ಲೆ ದುಂಬು ಚಿಕನ್ ತಿನ್ನೊಂತೀನಿ, ಸಿಜ್ಲರ್ ಚಿಕನ್ ಅಂದ್ ಬೆಚ್ಚ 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 ಒಂಜಿ ಓಡುಡು ಕೈ ತಿನ್ನ ಚಿಕನ್ ಅಂದ್ ಇನ್ನೊಂದು ಇದ್ದಿನಕುಲು ತುನಗ ಸಿಜ್ಲರ್ ಸಾಫ್ಟ್ ಡ್ರಿಂಕ್ಸ್ ಪಂಡದು ಎಂಕ್ ಇತ್ತೆ ಗೊತ್ತಾಯ್ತು ದುರ್ಗನ್ನೆ ಬಂಡಿ ಬೊಕ್ಕ. ಅಂಚ ಈ ಬೆಚ್ಚ ಬೆಚ್ಚದ ಈ ಕಾರ್ಯಕ್ರಮ ನನಾತ್ತು ಅಂತ ಪೊರ್ತುಡು ಶುರು ಆಪುಂಡು. ದಾಲ ಒಂಜಿ ಅಡೆ ತಡೆ ಬರಂದೆ, ವಾ ಒಂಜಿ ವೈಮನಸ್ಸು ಬರಂದೆ, ಬಾರಿ ಪೊರ್ಲುಡು ಈ ಟ್ರೋಫಿನ ಗೆಂದದು ಮಾತೆರ್ಲ ಒಂಜಿ ಸೌಹಾರ್ದತೆ ಭಾವನೆಡು ಈ ಕಾರ್ಯಕ್ರಮನ ಯಶಸ್ವಿ ಮಂತ್ ಕೊರಡು. ಬೈದಿನ ಬಿನ್ನೆರೆಗೆ ಅಭಿನಂದನೆ ಮಂತೊಂದು, ನೆಕ್ ಕೊರ್ತಿನ ಪ್ರೋತ್ಸಾಹಕರಿಗೆ ಮತ ಯಾನೊಂಜಿ ಚಿರಋಣಿ ಆದ್ ಎಂಕೊಂಜಿ ವೇದಿಕೆ ಮನ್ಪೆರೆ ಅವಕಾಶ, ವೇದಿಕೆ ಪಾತ್ರ ಅವಕಾಶ ಮಂತು ಕೊರ್ನೆಕ್ ಈ ಸಂಘಟನೆಗೆ ಯಾನು ಅಭಿನಂದನೆ ಮಂತೊಂದುಲ್ಲ. ಜಾಸ್ತಿ ಪಾತ್ರ ಅಂಡ ವಿಷಯలు ಮಾತ ಬರೊಂದಿಜ್ಜಿ, ದಯಮಂತದ ಕ್ಷಮಿಸಲೆ. ಎನ್ನ ಕಾಮಿಡಿ ನನ್ನ ಕೆಲ ಯೂಟ್ಯೂಬ್ ಬಿರೇಲ್ಡ್ ಪಿಟಿಕೆಟ್ ಕೊಟ್ಟುದು ಅಲ್ಪ ಅಲ್ಪನೆ ಕ್ಷಣಿಕ ಸುಕ್ಕಡ ತೆಲಿಪುಲೆ ಪಣದ ರಡ್ಡು ಪಾತ್ರನು ಹೊಂದವೆ. ಎಂಕ್ ಪ್ರೀತೋಚ್ ಪೆನಕ್ ಪುತ್ತೂರುದ ಮಾತ ಸರ್ವಧರ್ಮದ ಎನ್ನ ಅಭಿಮಾನಿ ಬಂಧುಲೆಗೂ ವಂದನೆ ಮಂತೊಂದುಲೆ. ನಮಸ್ಕಾರ.
ಪ್ರಸನ್ನ ಕುಮಾರ್ ಶೆಟ್ಟಿ ಅಂದ್ರೆ ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಸಿಜ್ಲರ್ ಪಚ್ಚು ಅಂದರೆ ಚಿಕ್ಕ ಮಕ್ಕಳಿಂದ ಹಣ್ಣು ಮುದುಕರವರೆಗೂ ಗೊತ್ತಿದೆ. ಅಂತಹ ಒಂದು ತುಂಬ ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಹೆಸರು. ಪ್ರಸಿದ್ಧಿ ಸುಮ್ಮನೆ ಬಂದಿಲ್ಲ. ಯಾಕೆಂದರೆ ಕೆಲವು ವಿಷಯಗಳಲ್ಲಿ ಪ್ರಸಿದ್ಧರಾಗ್ತಾರೆ ಕೆಲವರು, ಕೆಲವು ಹುದ್ದೆಗಳನ್ನು ಅಲಂಕರಿಸಿದಾಗ ಅಥವಾ ಇನ್ನು ಕೆಲವು ಕಾರಣಗಳಿಂದ ಆಗ್ತಾರೆ. ಆದರೆ ಪ್ರಸನ್ನ ಕುಮಾರ್ ಶೆಟ್ಟಿಯವರು ಸಮಾಜ ಸೇವೆಯ ಮೂಲಕ ಯಾವುದೇ ಲಾಭದಾಯಕ ಹುದ್ದೆ ಇಲ್ಲದೆ ಅಥವಾ ಯಾವುದೇ ಪದವಿ ಇಲ್ಲದೆ ಬರೇ ಸುತ್ತಮುತ್ತ ಇರುವ ಜನರಿಗೆ ಕಷ್ಟದಲ್ಲಿ ಸಹಕಾರಿಯಾಗಿಕೊಂಡು ಅಥವಾ ಯಾವುದೇ ಒಂದು ಸಹಾಯವನ್ನು ಯಾರೇ ಕೇಳಿಕೊಂಡು ಬಂದರೂ ಅವರಿಗೆ ತಾನು ಹಾಗೂ ತನ್ನ ತಂಡ ಅದು ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಅದನ್ನೊಂದು ಮಾಡುವಂತಹ ಗುಣ ಇವತ್ತು ನಮ್ಮ ಪ್ರಸನ್ನಕುಮಾರ್ ಶೆಟ್ಟಿಯನ್ನ ಇಂತಹ ಒಂದು ಪುತ್ತೂರಿನಲ್ಲಿ ಇಂಥದ ಒಂದು ಉನ್ನತ ಹೆಸರನ್ನ ಅಥವಾ ಇಂತಹ ಒಂದು ಸಿಝ್ಲರ್ ಟ್ರೋಫಿ ಅಂತಹ ಒಂದು ಬೃಹತ್ ಮಟ್ಟದ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜನೆ ಮಾಡುವಂತ ಶಕ್ತಿಯನ್ನ ಆ ಮಹಾಲಿಂಗೇಶ್ವರ ಕೊಟ್ಟಿದ್ದಾನೆ ಅಂದ್ರೆ ಅವರ ಆ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳು ಹಾಗೂ ಎಲ್ಲರೊಂದಿಗೆ ಬೆರೆತು ಬಾಳುವ, ಅವರಿಗೆಲ್ಲ ಸಹಾಯ ಮಾಡುವಂತಹ ಗುಣ ಇವತ್ತು ಅವರನ್ನ ಆ ಸ್ಥಾನದಲ್ಲಿ ನಿಲ್ಲಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಕ್ಕೆ. ಅವರಿಂದ ಬಹಳಷ್ಟು ಸಹಾಯವನ್ನ ಕಷ್ಟ ಕಾಲದಲ್ಲಿ ಪಡ್ಕೊಂಡ ಹಲವರಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬಾ ಸಂತೋಷ ಪಡ್ತೀನಿ, ಹೆಮ್ಮೆ ಪಡ್ತೀನಿ. ಇವತ್ತು ಅವ್ರು ಇಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ, ಬರಬೇಕು ಅಂದಾಗ ಎಷ್ಟೇ ಕೆಲಸದ ಒತ್ತಡ ಇರಲಿ, ಏನೇ ಇರಲಿ, ಬರೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಮನಸ್ಸು ಬರಲ್ಲ, ನಮ್ಮ ಮಾತು ಬರಲ್ಲ. ಸೊ ಹಾಗಾಗಿ ಅವರು ನಾವು ಏನೇ ಹೇಳಿದ್ರು ಅದಕ್ಕೆ ಯಾವತ್ತೂ ನಕಾರಾತ್ಮಕವಾಗಿ ಸ್ಪಂದಿಸಿದಂಥ ಉದಾಹರಣೆ ಇಲ್ಲ. ಯಾವುದೇ ಕೆಲಸ ಮಾಡ್ತೀರಾ, ಏನೇ ಮಾಡ್ತೀರಾ, ನಾವು ಜೊತೆಯಲ್ಲಿ ಇರ್ತೀವಿ, ಮಾಡಿ ಅಂತ ಬೆನ್ನು ತಟ್ಟುವಂತಹ, ನನಗೆ ಮಾತ್ರ ಅಲ್ಲ, ಎಲ್ಲರ ಜೊತೆ ಅಂತಹ ಒಂದು ಸ್ನೇಹ ಸಂಬಂಧವನ್ನ ಇಟ್ಕೊಂಡು ಅವರು ನಡ್ಕೊಂಡು ಹೋಗಿರೋದ ಅದೇ ಇವತ್ತಿನ ಈ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಇವತ್ತು ನಡೀತಿರೋದಕ್ಕೆ ಸಾಕ್ಷಿ. ಸೊ ಎಲ್ಲರ ಪರವಾಗಿ ನಾನು ಅವರಿಗೆ ವೈಯಕ್ತಿಕವಾಗಿ ಮತ್ತು ನನ್ನ ತಂಡದ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.